ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ನಾವು ಚಿಕ್ಕಂದಿನಿಂದ ಕೇಳ್ತಾ ಬಂದಿದ್ದೀವಿ, ಮುಂದೊಂದು ದಿನ ಯುದ್ಧವಾದ್ರೆ ಅದು ನೀರಿಗಾಗಿ ಆಗತ್ತೆ ಅಂತ. ಆದ್ರೆ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಆ ಯುದ್ಧ ನೀರಿಗಾಗಿ ಅಲ್ಲ, ಮಂಜುಗಡ್ಡೆಯ ಕೆಳಗೆ ಇರುವ ಕಪ್ಪು ಬಂಗಾರಕ್ಕಾಗಿ, ಅಂದ್ರೆ ತೈಲಕ್ಕಾಗಿ ನಡೆಯುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಸೌದಿ ಅರೇಬಿಯಾ ಹತ್ರ ಎಷ್ಟು ತೈಲ ಇದೆ ಅಂತ ನಮಗೆ ಗೊತ್ತು. ಇಡೀ ಜಗತ್ತಿನ ಎಕಾನಮಿ ಅದರಿಂದಲೇ ಓಡುತ್ತೆ. ಈಗ ಸೌದಿ ಅರೇಬಿಯಾ ಹತ್ರ ಇರೋದಕ್ಕಿಂತ ಎರಡು ಪಟ್ಟು, ಹೌದು ಡಬಲ್ ತೈಲ ನಿಕ್ಷೇಪ ಒಂದೇ ಕಡೆ ಸಿಕ್ಕಿಬಿಟ್ರೆ ಯಾವ ದೇಶಕ್ಕೆ ಅಂತ ಜಾಕ್‌ಪಾಟ್ ಹೊಡೆಯುತ್ತೋ ಅದು ಮುಂದಿನ ನೂರು ವರ್ಷಗಳ ಕಾಲ ಜಗತ್ತಿನ ಬಿಗ್ ಬಾಸ್ ಆಗಿಬಿಡುತ್ತೆ. ಆ ಜಾಕ್‌ಪಾಟ್ ಈಗ ರಷ್ಯಾಕ್ಕೆ ಹೊಡೆದಿದೆ ಸ್ನೇಹಿತರೆ. ಹೌದು, ನೀವು ಕೇಳಿದ್ದು ನಿಜ. ಲೇಟೆಸ್ಟ್ ರಿಪೋರ್ಟ್ಗಳ ಪ್ರಕಾರ ರಷ್ಯಾ ಅಂಟಾರ್ಟಿಕಾದಲ್ಲಿ ಎಂತಹ ನಿಧಿಯನ್ನ ಪತ್ತೆ ಹಚ್ಚಿದೆ ಅಂದ್ರೆ ಅದರ ಅಂದಾಜು ಮೊತ್ತ ಐನೂರ ಹನ್ನೊಂದು ಬಿಲಿಯನ್ ಬ್ಯಾರೆಲ್ ಕಚ್ಚಾ ತೈಲ. ಐನೂರ ಹನ್ನೊಂದು ಬಿಲಿಯನ್, ಈ ನಂಬರ್ ನೆನ್ಪಿಟ್ಕೊಳ್ಳಿ, ಇದು ಸಣ್ಣ ವಿಷಯ ಅಲ್ಲ. ಇದು ಸೌದಿ ಅರೇಬಿಯಾದ ಒಟ್ಟು ನಿಕ್ಷೇಪಕ್ಕಿಂತ ಅಂದ್ರೆ ಅಂದಾಜು ಇನ್ನೂರ ಅರವತ್ತು ಬಿಲಿಯನ್ ಬ್ಯಾರೆಲ್ಗಿಂತಲೂ ದುಪ್ಪಟ್ಟಾಗಿದೆ. ಕಳೆದ ಐವತ್ತು ವರ್ಷಗಳಲ್ಲಿ ನಾರ್ತ್ ಸೀಯಿಂದ ನಾವು ಎಷ್ಟು ತೈಲವನ್ನ ತೆಗೆದಿದ್ದೇವೋ ಅದರ ಹತ್ತು ಪಟ್ಟು ಹೆಚ್ಚು. ಆದ್ರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ಏನದು ಟ್ವಿಸ್ಟ್ ಅಂದ್ರೆ, ಅಂಟಾರ್ಟಿಕಾ ಏನು ರಷ್ಯಾದ ಆಸ್ತಿಯಲ್ಲ, ಅಥವಾ ಅಮೆರಿಕದೂ ಅಲ್ಲ, ಚೀನಾದೂ ಅಲ್ಲ, ಭಾರತದೂ ಅಲ್ಲ. ಅಂಟಾರ್ಟಿಕಾ ಒಂದು ನೋ ಮ್ಯಾನ್ಸ್ ಲ್ಯಾಂಡ್ ಅಂತ ಕರಿತೀವಿ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜಗತ್ತಿನ ಪ್ರಮುಖ ದೇಶಗಳೆಲ್ಲ ಸೇರಿ ಒಂದು ಒಪ್ಪಂದವನ್ನ ಮಾಡ್ಕೊಂಡಿದ್ವು. ಅದಕ್ಕೆ ಅಂಟಾರ್ಟಿಕ್ ಟ್ರೀಟಿ ಅಂತ ಕರೀತಾರೆ. ಈ ಒಪ್ಪಂದದ ಪ್ರಕಾರ ಅಂಟಾರ್ಟಿಕಾದಲ್ಲಿ ಯಾವುದೇ ದೇಶ ಸೈನಿಕ ಚಟುವಟಿಕೆಯನ್ನ ಮಾಡುವಂತಿಲ್ಲ, ನೋ ಮಿಲಿಟರಿ ಬೇಸ್, ಅಲ್ಲಿ ಯಾವುದೇ ಪರಮಾಣು ಪರೀಕ್ಷೆಯನ್ನು ಮಾಡುವಂತಿಲ್ಲ ಮತ್ತು ಅತ್ಯಂತ ಮುಖ್ಯವಾಗಿ ಅಲ್ಲಿ ಯಾವುದೇ ರೀತಿಯ ಖನಿಜ ಸಂಪನ್ಮೂಲಗಳನ್ನ ಹೊರತೆಗೆಯುವಂತಿಲ್ಲ. ಅಂದ್ರೆ ನೀವು ಅಲ್ಲಿ ಹೋಗಿ ತೈಲಕ್ಕಾಗಿ ಡ್ರಿಲ್ ಮಾಡುವಂತಿಲ್ಲ, ಗ್ಯಾಸ್ಗಾಗಿ ಹುಡುಕಾಡುವಂತಿಲ್ಲ. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮ್ಯಾಡ್ರಿಡ್ ಪ್ರೋಟೋಕಾಲ್ ಅಂತ ಇನ್ನೊಂದು ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಇದು ಈ ನಿಷೇಧವನ್ನ ಇನ್ನಷ್ಟು ಬಲಗೊಳಿಸ್ತು. ಅಂಟಾರ್ಟಿಕಾವನ್ನ ನೈಸರ್ಗಿಕ ಮೀಸಲು ವಿಜ್ಞಾನ ಮತ್ತು ಶಾಂತಿಗೆ ಸಮರ್ಪಿಸಲಾಗಿದೆ ಅಂತ ಘೋಷಿಸಲಾಯಿತು. ಸರಳವಾಗಿ ಹೇಳಬೇಕು ಅಂದ್ರೆ ಅಂಟಾರ್ಟಿಕಾ ಒಂದು ದೊಡ್ಡ ಸೈಂಟಿಫಿಕ್ ಲ್ಯಾಬೊರೇಟರಿ. ಅಲ್ಲಿ ನೀವು ರಿಸರ್ಚ್ ಅನ್ನ ಮಾಡಬಹುದು, ಆದ್ರೆ ರಿಸೋರ್ಸ್ ಅನ್ನ ತೆಗೆಯುವಂತಿಲ್ಲ. ಹಾಗಾದ್ರೆ ಈ ಒಪ್ಪಂದಗಳೆಲ್ಲ ಇರುವಾಗ ರಷ್ಯಾ ಅಲ್ಲಿ ತೈಲವನ್ನ ಹೇಗೆ ಕಂಡುಹಿಡಿತೋ ಮತ್ತು ಯಾಕೆ ಕಂಡುಹಿಡಿತೋ? ಇಲ್ಲೇ ಇದೆ ನೋಡಿ ಅಸಲಿಗಾಟ. ರಷ್ಯಾ ಹೇಳೋ ಪ್ರಕಾರ ಅವರು ತೈಲಕ್ಕಾಗಿ ಹುಡುಕಾಟವನ್ನ ನಡೆಸೇ ಇಲ್ಲ. ಹೌದು, ರಷ್ಯಾದ ಒಂದು ಸರ್ಕಾರಿ ಸ್ವಾಮ್ಯದ ಕಂಪನಿಗಿದೆ, ಹೆಸರು ರಾಸ್ ಜಿಯೋ ಅಂತ. ಇದು ಭೂವೈಜ್ಞಾನಿಕ ಸಮೀಕ್ಷೆಯನ್ನ ಮಾಡುವಂತಹ ಕಂಪನಿ. ಅವರ ಅಲೆಕ್ಸಾಂಡರ್ ಕಾರ್ಪಿನ್ಸ್ಕಿ ಅನ್ನೋ ಸಂಶೋಧನಾ ಹಡಗು ಅಂಟಾರ್ಟಿಕಾದ ವೆಡೆಲ್ ಸಮುದ್ರದಲ್ಲಿ ಏನೋ ವೈಜ್ಞಾನಿಕ ಸಂಶೋಧನೆಯನ್ನ ಮಾಡ್ತಿತ್ತಂತೆ. ಅವರು ಹೇಳೋದು, ನಾವು ಅಲ್ಲಿನ ಭೂಮಿಯ ರಚನೆ ಹೇಗಿದೆ ಅಂತ ಸ್ಟಡಿ ಮಾಡ್ತಾ ಇದ್ವಿ, ಮ್ಯಾಪಿಂಗ್ ಮಾಡ್ತಾ ಇದ್ವಿ. ಆಗ ನಮಗೆ ಆಕಸ್ಮಿಕವಾಗಿ ಈ ಬೃಹತ್ ತೈಲ ನಿಕ್ಷೇಪದ ಬಗ್ಗೆ ಡೇಟಾ ಸಿಕ್ತು, ನಾವೇನು ಡ್ರಿಲ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ರೀತಿ ಇದೆ ಅಂದ್ರೆ, ನಾನು ಸುಮ್ಮನೆ ಬೀದಿಯಲ್ಲಿ ಹೋಗ್ತಾ ಇದ್ದೆ, ಆಗ ಆಕಸ್ಮಿಕವಾಗಿ ನನ್ನ ಜೇಬಿಗೆ ಹತ್ತು ಕೋಟಿ ರೂಪಾಯಿ ಬಂದು ಬಿತ್ತು ಅನ್ನೋ ಹಾಗಿದೆ. ಯಾವುದೇ ದೇಶ ಇದನ್ನ ನಂಬಲು ಸಿದ್ಧವಿಲ್ಲ. ಪಾಶ್ಚಿಮಾತ್ಯ ದೇಶಗಳು, ವಿಶೇಷವಾಗಿ ಯುನೈಟೆಡ್ ಕಿಂಗ್ಡಮ್ಸ್, ನೇರವಾಗಿ ರಷ್ಯಾದ ಮೇಲೆ ಆರೋಪವನ್ನ ಮಾಡ್ತಾ ಇದೆ. ಯಾಕಂದ್ರೆ ರಷ್ಯಾ ಈ ಸಂಶೋಧನೆ ನಡೆಸಿದ ವೆಡಲ್ ಸಮುದ್ರ ಇದೆಯಲ್ಲ, ಅದರ ಬಹುಪಾಲು ಭಾಗವನ್ನ ಯುಕೆ ತನ್ನ ಬ್ರಿಟಿಷ್ ಅಂಟಾರ್ಟಿಕ್ ಟೆರಿಟರಿ ಅಂತ ಕ್ಲೈಮ್ ಮಾಡುತ್ತೆ. ಅದೇ ಜಾಗವನ್ನ ಅರ್ಜೆಂಟೀನಾ ಮತ್ತು ಚಿಲಿ ಕೂಡ ಕ್ಲೈಮ್ ಮಾಡ್ತವೆ, ಅದು ಬೇರೆನೇ ಕತೆ. ಆದ್ರೆ ಯುಕೆ ಸಂಸತ್ತಿನಲ್ಲಿ ಈ ಬಗ್ಗೆ ದೊಡ್ಡ ಚರ್ಚೆ ನಡೆದಿದೆ. ಯುಕೆ ಹೇಳ್ತಾ ಇದೆ, ರಷ್ಯಾ ವೈಜ್ಞಾನಿಕ ಸಂಶೋಧನೆ ಎಂಬ ಕುಂಟು ನೆಪ ಹೇಳಿ ನೇರವಾಗಿ ಅಂಟಾರ್ಟಿಕ್ ಒಪ್ಪಂದವನ್ನ ಉಲ್ಲಂಘಿಸ್ತಾಗಿದೆ. ಇದು ಸಂಪನ್ಮೂಲಕ್ಕಾಗಿ ನಡೆಸ್ತಾ ಇರುವ ದುರಾಸೆಯ ಆಟ ಅಂತ ಹೇಳ್ತಾ ಇದ್ದಾರೆ. ಈಗ ನಿಮಗೆ ಒಂದು ಪ್ರಶ್ನೆ ಬಂದಿರಬಹುದು, ಸರಿ, ರಷ್ಯಾ ತೈಲ ಕಂಡು ಹಿಡಿತು, ಆದ್ರೆ ಅದನ್ನ ಎರಡ್ ಸಾವಿರದ ನಲವತ್ತೆಂಟರವರೆಗೆ ತೆಗೆಯುವಂತಿಲ್ಲ, ಹಾಗಾದ್ರೆ ಈಗಲೇ ಯಾಕೆ ಇಷ್ಟೊಂದು ರಂಪಾಟ ಅಂತ? ಇಲ್ಲೇ ಇದೆ ನೋಡಿ ಎರಡ್ ಸಾವಿರದ ನಲವತ್ತೆಂಟರ ಮ್ಯಾಜಿಕ್ ನಂಬರ್. ಈ ಮ್ಯಾಡ್ರಿಡ್ ಪ್ರೋಟೋಕಾಲ್ ಇದೆಯಲ್ಲ, ಅದು ಎರಡ್ ಸಾವಿರದ ನಲವತ್ತೆಂಟಕ್ಕೆ ಮರುಪರಿಶೀಲನೆಗೆ ಬರುತ್ತೆ. ಅಂದ್ರೆ ಎರಡ್ ಸಾವಿರದ ನಲವತ್ತೆಂಟರಲ್ಲಿ ಒಪ್ಪಂದಕ್ಕೆ ಸಹಿ ಹಾಕಿದ ಯಾವುದೇ ದೇಶ ನೋಡಿ ಸ್ವಾಮಿ, ಈ ನಿಷೇಧವನ್ನ ಮುಂದುವರಿಸಬೇಕೆ ಅಥವಾ ತೆಗೆದುಹಾಕಬೇಕೆ ಎಂಬ ಚರ್ಚೆಯನ್ನ ಮಾಡೋಣ ಅಂತ ಹೇಳಬಹುದು. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು, ಇನ್ನು ಕೇವಲ ಇಪ್ಪತ್ಮೂರು ವರ್ಷಗಳು ಬಾಕಿ ಇದೆ ಅಷ್ಟೇ. ರಷ್ಯಾದ ಪ್ಲಾನ್ ಏನ್ ಗೊತ್ತಾ? ಎರಡ್ ಸಾವಿರದ ನಲವತ್ತೆಂಟರಲ್ಲಿ ಜಗತ್ತು ತೈಲಕ್ಕಾಗಿ ಹಸಿದು ಕೂರ್ತಾಗಿರುವಾಗ ರಷ್ಯಾ ಎದ್ದು ನಿಂತು ಹೇಳುತ್ತೆ, ಹೇ, ನನ್ನ ಹತ್ರ ಒಂದು ಪ್ಲಾನ್ ಇದೆ, ಜಗತ್ತಿನ ಅತಿದೊಡ್ಡ ತೈಲ ನಿಕ್ಷೇಪ ಎಲ್ಲಿದೆ ಅಂತ ನನಗೆ ನಿಖರವಾಗಿ ಗೊತ್ತು, ನಾನೇ ಅದನ್ನ ಮೊದಲು ಕಂಡು ಹಿಡಿದಿದ್ದು, ಬನ್ನಿ ಡೀಲ್ ಮಾಡೋಣ. ಇದಕ್ಕೆ ಹೇಳೋದು ಪ್ರೀ ಪೊಸಿಷನಿಂಗ್ ಅಂತ. ಅಂದ್ರೆ ಆಟ ಶುರುವಾಗೋಕ್ಕೂ ಮುಂಚೆಗೆ ಮೈದಾನದಲ್ಲಿ ಅತ್ಯುತ್ತಮ ಜಾಗದಲ್ಲಿ ಹೋಗಿ ನಿಂತ್ಕೊಳ್ಳೋದು. ರಷ್ಯಾ ಈಗ ಮಾಡಿದ್ದು ಅದನ್ನೇ. ಅದು ಜಗತ್ತಿಗೆ ಹೇಳ್ತಾ ಇದೆ, ಅಂಟಾರ್ಟಿಕಾದಲ್ಲಿರುವ ಐದು ನೂರ ಹನ್ನೊಂದು ಬಿಲಿಯನ್ ಬ್ಯಾರೆಲ್ ತೈಲ ನನ್ನ ಕಣ್ಣಲ್ಲಿದೆ. ಈ ವಿಷಯದಲ್ಲಿ ರಷ್ಯಾ ಒಬ್ಬಂಟಿಯಾಗಿಲ್ಲ, ಚೀನಾ ಕೂಡ ರಷ್ಯಾದ ಜೊತೆ ಕೈ ಜೋಡಿಸಿದೆ. ಚೀನಾ ಈಗಾಗಲೇ ಅಂಟಾರ್ಟಿಕಾದಲ್ಲಿ ಐದು ಬೃಹತ್ ಸಂಶೋಧನಾ ಕೇಂದ್ರಗಳನ್ನ ನಿರ್ಮಿಸಿದೆ. ಚೀನಾದ ಉದ್ದೇಶವೂ ಸ್ಪಷ್ಟವಾಗಿದೆ. ಎರಡ್ ಸಾವಿರದ ನಲವತ್ತೆಂಟರ ನಂತರ ಅಂಟಾರ್ಟಿಕಾದ ಸಂಪನ್ಮೂಲಗಳ ಮೇಲೆ ಪಾಶ್ಚಿಮಾತ್ಯ ದೇಶಗಳಿಗಿಂತ ನಮ್ಮ ಹಿಡಿತ ಹೆಚ್ಚಾಗಿರಬೇಕು. ಒಂದು ಕಡೆ ರಷ್ಯಾ, ಚೀನಾ, ಇನ್ನೊಂದು ಕಡೆ ಯುಕೆ ಮತ್ತು ಯುಎಸ್ಗೆ. ಈ ದೊಡ್ಡಣ್ಣಗಳ ಆಟದಲ್ಲಿ ಅಂಟಾರ್ಟಿಕಾ ಈಗ ಒಂದು ಚೆಸ್ ಬೋರ್ಡ್ ಆಗಿ ಮಾರ್ಪಟ್ಟಿದೆ. ಸರಿ, ರಾಜಕೀಯ, ದುಡ್ಡು, ಅಧಿಕಾರ ಈ ಕಥೆಯೆಲ್ಲ ಒಂದು ಕಡೆಗಿರ್ಲಿ. ಒಂದು ವೇಳೆ ಎರಡ್ ಸಾವಿರದ ನಲವತ್ತೆಂಟರಲ್ಲಿ ಎಲ್ಲರೂ ಒಪ್ಪಿ ಸರಿ ತೈಲವನ್ನ ತೆಗೆಯೋಣ ಅಂತ ನಿರ್ಧರಿಸಿದ್ರೆ ಏನಾಗಬಹುದು? ಇಲ್ಲಿಂದ ಶುರುವಾಗತ್ತೆ ನೋಡಿ ನಿಜವಾದ ಭಯಾನಕ ಕತೆ. ಮೊದಲನೇದು, ಇದೊಂದು ತಾಂತ್ರಿಕ ಸವಾಲು ಅಂತಾನೆ ಹೇಳ್ಬಹುದು. ಅಂಟಾರ್ಟಿಕಾದಲ್ಲಿ ತೈಲ ತೆಗೆಯೋದು ಅಂದ್ರೆ ಮಂಗಳ ಗ್ರಹದಲ್ಲಿ ಟೀ ಅಂಗಡಿ ಇಟ್ಟ ಹಾಗೆ, ಅದು ಅಷ್ಟು ಕಷ್ಟವಾಗುತ್ತೆ. ಅಲ್ಲಿನ ವಾತಾವರಣ ಮೈನಸ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ ವರೆಗೆ ಇಳಿಯುತ್ತೆ. ಮಂಜುಗಡ್ಡೆ ಕಿಲೋಮೀಟರ್ ಗಟ್ಟಲೆ ದಪ್ಪ ಇರುತ್ತೆ. ಅದನ್ನ ಕೊರೆದು ಅದರ ಕೆಳಗಿನ ಸಮುದ್ರಾಳದಲ್ಲಿ ತೈಲವನ್ನ ತೆಗೆಯೋದು ಅಂದ್ರೆ ಇದಕ್ಕೆ ತಗುಲುವ ಖರ್ಚು ಅಷ್ಟಿಷ್ಟಲ್ಲ. ತಜ್ಞರು ಹೇಳೋ ಪ್ರಕಾರ ಅಲ್ಲಿಂದ ತೆಗೆದ ತೈಲ ಲಾಭದಲ್ಲಿ ಮಾರಾಟವಾಗಬೇಕು ಅಂದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪ್ರತಿ ಬ್ಯಾರೆಲ್ ಬೆಲೆ ನೂರ ಐವತ್ತರಿಂದ ಇನ್ನೂರು ಡಾಲರ್ ಇರಬೇಕು. ಈಗ ಅದು ಎಂಬತ್ತರಿಂದ ತೊಂಬತ್ತು ಡಾಲರ್ ಆಸುಪಾಸಿನಲ್ಲಿದೆ. ಇದರಿಂದ ಪರಿಸರ ದುರಂತವೂ ಉಂಟಾಗುತ್ತೆ. ಇದು ಎಲ್ಲಕ್ಕಿಂತ ಮುಖ್ಯ. ಅಂಟಾರ್ಟಿಕಾ ನಮ್ಮ ಭೂಮಿಯ ಏರ್ ಕಂಡೀಷನರ್ ಇದ್ದ ಹಾಗೆ. ಅದು ಇಡೀ ಜಗತ್ತಿನ ಹವಾಮಾನವನ್ನ ನಿಯಂತ್ರಣದಲ್ಲಿ ಇಡುತ್ತೆ. ಅಲ್ಲಿ ನೀವು ಡ್ರಿಲ್ಲಿಂಗ್ ಶುರು ಮಾಡಿದ್ರೆ ಏನಾಗಬಹುದು ಸ್ನೇಹಿತರೆ? ಅಲ್ಲೊಂದು ಆಯಿಲ್ ಸ್ಪಿಲ್ ಆದ್ರೆ, ಅಂದ್ರೆ ತೈಲ ಸಮುದ್ರಕ್ಕೆ ಸೋರಿಕೆ ಆದ್ರೆ, ಬೇರೆ ಕಡೆ ಆಯಿಲ್ ಸ್ಪಿಲ್ ಆದ್ರೆ ಹಡಗುಗಳನ್ನ ಕಳಿಸಿ ಅದನ್ನ ಸ್ವಚ್ಛಗೊಳಿಸಬಹುದು. ಆದ್ರೆ ಅಂಟಾರ್ಟಿಕಾದಂತಹ ದುರ್ಗಮ ಪ್ರದೇಶಗಳಲ್ಲಿ ಆ ಮಂಜುಗಡ್ಡೆಯ ಕೆಳಗೆ ಸೋರಿಕೆ ಆದ್ರೆ ಅದನ್ನ ತಲುಪುವುದು, ಸ್ವಚ್ಛಗೊಳಿಸೋದು ಅಸಾಧ್ಯ ಅಂತಾನೆ ಹೇಳ್ಬಹುದು. ಒಂದು ಸಣ್ಣ ಆಯಿಲ್ ಸ್ಪಿಲ್ ಕೂಡ ಅಲ್ಲಿನ ಅಪರೂಪದ ಜೀವಿಗಳನ್ನ, ಅಂದ್ರೆ ಈ ಪೆಂಗ್ವಿನ್ಗಳು, ಸೀಲ್ಗಳು ಮತ್ತು ತಿಮಿಂಗಿಲಗಳು ಹಾಗೂ ಮುಖ್ಯವಾಗಿ ಕ್ರಿಲ್ ಎಂಬ ಸಣ್ಣ ಜೀವಿ ಸಂಪೂರ್ಣವಾಗಿ ನಾಶವಾಗುತ್ತೆ. ಇನ್ನು ಐಸ್ ಮೆಲ್ಟ್ ಆಗಬಹುದು. ಅಲ್ಲಿ ಬೃಹತ್ ಹಡಗುಗಳು ಓಡಾಡೋದ್ರಿಂದ ಡ್ರಿಲ್ಲಿಂಗ್ ಯಂತ್ರಗಳ ಶಾಖದಿಂದ ಮಂಜುಗಡ್ಡೆ ಕರಗುವ ವೇಗ ಇನ್ನಷ್ಟು ಹೆಚ್ಚಾಗುತ್ತೆ. ಅಂಟಾರ್ಟಿಕಾದ ಮಂಜುಗಡ್ಡೆ ಕರಗಿದ್ರೆ ಏನಾಗುತ್ತೆ ಅಂತ ನಾನು ಹೊಸದಾಗಿ ಹೇಳಬೇಕಾಗಿಲ್ಲ. ಜಗತ್ತಿನ ಎಲ್ಲ ಕರಾವಳಿ ನಗರಗಳು, ನಮ್ಮ ಮುಂಬೈ, ಚೆನ್ನೈ, ಮಂಗಳೂರು, ಕೋಲ್ಕತ್ತಾ ಎಲ್ಲವೂ ಸಮುದ್ರ ಪಾಲಾಗ್ತವೆ. ಈ ಐದು ನೂರ ಹನ್ನೊಂದು ಬಿಲಿಯನ್ ಬ್ಯಾರೆಲ್ ತೈಲ ಅದು ನಮಗೆ ಸಿಕ್ಕ ನಿಧಿಯಲ್ಲ, ಅದು ಭೂಮಿ ಇಟ್ಟಿರುವ ಒಂದು ಟೈಮ್ ಬಾಂಬ್ ಅಂತ ಹೇಳಬಹುದು. ರಷ್ಯಾ ಈಗ ಆ ಬಾಂಬಿನ ಟೈಮರ್ ಅನ್ನ ಆನ್ ಮಾಡಿದೆ. ಈ ಎಲ್ಲಾ ಗಡಿಬಿಡಿಯಲ್ಲಿ ಭಾರತದ ನಿಲುವೇನು? ನಾವು ಕೂಡ ಅಂಟಾರ್ಟಿಕ್ ಟ್ರೀಟಿಯ ಪ್ರಮುಖ ಸದಸ್ಯರು. ನಮಗೂ ಅಲ್ಲಿ ವೋಟಿಂಗ್ ಪವರ್ ಇದೆ. ನಮ್ಮದೇ ಆದ ಸಂಶೋಧನಾ ಕೇಂದ್ರಗಳಿವೆ. ಮೈತ್ರಿ ಮತ್ತು ಭಾರತಿ ಅನ್ನೋ ಸಂಶೋಧನಾ ಕೇಂದ್ರಗಳು ಅಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ. ಭಾರತದ ಅಧಿಕೃತ ನಿಲುವು ಸ್ಪಷ್ಟವಾಗಿದೆ. ಅಂಟಾರ್ಟಿಕಾವನ್ನ ಪರಿಸರ ಸಂರಕ್ಷಣೆಗಾಗಿ ಮಾತ್ರ ಬಳಸಬೇಕು. ನಾವು ಸಂಪನ್ಮೂಲವನ್ನ ಲೂಟಿ ಮಾಡುವ ಆಟಕ್ಕೆ ವಿರುದ್ಧವಾಗಿದ್ದೇವೆ. ಆದರೆ ಎರಡ್ ಸಾವಿರದ ನಲವತ್ತೆಂಟರಲ್ಲಿ ಒಂದು ವೇಳೆ ರಷ್ಯಾ, ಚೀನಾ, ಅಮೆರಿಕ, ಯುಕೆ ಎಲ್ರೂ ನಾವು ನಮ್ಮ ಪಾಲನ್ನ ತೆಗೆದುಕೊಳ್ತೇವೆ ಅಂತ ಮುಗಿಬಿದ್ರೆ ಆಗ ಭಾರತ ಮಾತ್ರ ಬೇಡ, ಪರಿಸರ ಹಾಳಾಗುತ್ತೆ ಅಂತ ಸುಮ್ಮನೆ ಕೂರಲು ಸಾಧ್ಯವೇ ಇಲ್ಲ. ಅಥವಾ ಎಲ್ಲರೂ ತಿನ್ನುವಾಗ ನಾವ್ಯಾಕೆ ಸುಮ್ಮನಿರ್ಬೇಕು ಅಂತ ನಮ್ಮ ಪಾಲಿಗೆ ನಾವು ಕೈ ಹಾಕಬೇಕಾಗುತ್ತೆ. ಇದು ಭಾರತದ ಮುಂದಿರುವ ದೊಡ್ಡ ಧರ್ಮ ಸಂಕಟವಾಗಿದೆ. ಸ್ನೇಹಿತರೆ, ಈ ಕತೆ ಈಗಷ್ಟೇ ಶುರುವಾಗಿದೆ. ರಷ್ಯಾ ಐದು ನೂರ ಹನ್ನೊಂದು ಬಿಲಿಯನ್ ಬ್ಯಾರೆಲ್ ಬಾಂಬ್ ಎಸೆದಿದೆ. ಯುಕೆ ಮತ್ತು ಪಾಶ್ಚಿಮಾತ್ಯ ದೇಶಗಳು ಈಗ ರಷ್ಯಾದ ಮೇಲೆ ಇನ್ನಷ್ಟು ಒತ್ತಡವನ್ನ ಹೇರಬಹುದು. ವೈಜ್ಞಾನಿಕ ಸಂಶೋಧನೆಯ ವ್ಯಾಖ್ಯಾನವನ್ನ ಇನ್ನಷ್ಟು ಕಠಿಣಗೊಳಿಸಲು ಪ್ರಯತ್ನಿಸಬಹುದು. ಅಂಟಾರ್ಟಿಕಾದ ಸುತ್ತ ಸ್ಯಾಟಲೈಟ್ ಕಣ್ಗಾವಲು ಹೆಚ್ಚಾಗಬಹುದು. ಆದರೆ ಒಂದು ವಿಷಯ ಮಾತ್ರ ಸ್ಪಷ್ಟವಾಗಿದೆ. ಈ ಸುದ್ದಿಗಿಂದ ಅಂಟಾರ್ಟಿಕಾ ಮೇಲಿದ್ದ ಪವಿತ್ರ ಪರದೆ ಜಾರಿ ಬಿದ್ದಿದೆ. ಎರಡ್ ಸಾವಿರದ ನಲವತ್ತೆಂಟರವರೆಗೆ ಯಾರು ಕಾಯುವಂತೆ ಕಾಣಿಸ್ತಾ ಇಲ್ಲ. ಜಗತ್ತಿನ ಕೊನೆಯ ಶಾಂತಿಯುತ ಖಂಡ ಈಗ ಜಾಗತಿಕ ಗ್ರೇಟ್ ಗೇಮ್ನ ಹೊಸ ಅಖಾಡವಾಗಿದೆ. ಈ ಐನೂರ ಹನ್ನೊಂದು ಬಿಲಿಯನ್ ಬ್ಯಾರೆಲ್ ತೈಲ ಮನುಕುಲದ ಅಭಿವೃದ್ಧಿಗೆ ಬಳಸಲ್ಪಡುತ್ತೋ ಅಥವಾ ನಮ್ಮ ವಿನಾಶಕ್ಕೆ ಕಾರಣವಾಗುತ್ತೋ ಅದನ್ನ ಕಾಲವೇ ನಿರ್ಧರಿಸಬೇಕು. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ರಷ್ಯಾ ಮಾಡಿದ್ದು ಸರಿಯಾಗಿದೆಯಾ? ಈ ತೈಲವನ್ನ ನಾವು ಹೊರತೆಗಿಬೇಕಾ ಅಥವಾ ಭೂಮಿಯ ಒಳಿತಿಗಾಗಿ ಅದನ್ನ ಮಂಜುಗೆಡ್ಡೆಯ ಕೆಳಗೆ ಶಾಶ್ವತವಾಗಿ ಬಿಟ್ಟು ಬಿಡಬೇಕಾ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.